Dandeli ಪ್ರೀಮಿಯರ್ ಲೀಗ್ ಸಾರಥ್ಯದಲ್ಲಿ ಡಿಎಫ್ಎ ಮೈದಾನದಲ್ಲಿ ಹಮ್ಮಿಕೊಂಡಿರುವ DPL CRICKET ಪಂದ್ಯಾವಳಿಗೆ ಬುಧವಾರ ವಿದ್ಯುಕ್ತ ಚಾಲನೆ ದೊರೆಯಿತು. ಆಟದ ಮೈದಾನದಲ್ಲಿ ಬ್ಯಾಟಿಂಗ್ ಮಾಡುವ ಮೂಲಕ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, DPL CRICKET ಪಂದ್ಯಾವಳಿಯು ದಾಂಡೇಲಿಯ ಜನರಿಗೆ ಒಂದು ಹಬ್ಬದ ವಾತಾವರಣವನ್ನ ನಿರ್ಮಿಸಿದೆ. ಎಲ್ಲಾ ತಂಡಗಳು ಸ್ಪರ್ಧೆಯನ್ನ ಸೌಹಾರ್ದಯುತವಾಗಿ ಸ್ವೀಕರಿಸಬೇಕೆಂದು ಹೇಳಿ ಸಂಘಟಕರ ಶ್ರಮವನ್ನ ಶ್ಲಾಘಿಸಿದರು. ನಗರಸಭೆ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ನಾಯ್ಕರ್, ನಗರಸಭಾ ಸದಸ್ಯ ದಶರಥ ಭಟ್ಟಿವಡ್ಡರ್, ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ಚೇರ್ಮನ್ ಅನಿಲ್ ಪಾಟ್ನೇಕರ್, ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್ ಮುಂತಾದವರು ಇದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ DPL ಕಮಿಟಿಯ ಚೇರ್ಮನ್ ಅನಿಲ್ ಪಾಟ್ನೇಕರ್, ಇದು ಎರಡನೇ ವರ್ಷದ DPL CRICKET ಪಂದ್ಯಾಟ. 8 ಬಲಾಢ್ಯ ತಂಡಗಳು 16 ಪಂದ್ಯ ಆಡಲಿವೆ. ಫೆಬ್ರವರಿ 12ರಂದು ಅಂತಿಮ ಪಂದ್ಯ ನಡೆಯಲಿದೆ. ಅಂದು ರಣಜಿ ಆಟಗಾರರೋರ್ವರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇದು 5 ದಿನಗಳ ಕಾಲ ಕ್ರಿಕೆಟ್ ಹಬ್ಬದಂತೆ ನಡೆಯಲಿದೆ ಎಂದರು.
ಇದು ದಾಂಡೇಲಿ ಪ್ರೀಮಿಯರ್ ಲೀಗ್ ಎರಡನೇ ಆವೃತ್ತಿ 2023. ಲಾಸ್ಟ್ ಇಯರ್ ನಾವು ಫಸ್ಟ್ ಟೈಮ್ ಟ್ರಯಲ್ ಬೇಸಿಸ್ ಮೇಲೆ ಮಾಡಿದ್ವಿ. ಈ ವರ್ಷ ಲಾಸ್ಟ್ ಟೈಮ್ಗಿಂತ ಈ ವರ್ಷ ಒಂದು ಒಳ್ಳೆಯಾಗಿ ಆರ್ಗನೈಸ್ ಮಾಡಲಿಕ್ಕೆ ನಾವು ನಮ್ಮ ಕಡೆಯಿಂದ ಎಲ್ಲ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯಿಂದ ಪ್ರಯತ್ನ ಪಟ್ಟಿದ್ವಿ. ಮತ್ತು ಈ ಮ್ಯಾಚ್ ನಿನ್ನೆ 7ನೇ ತಾರೀಕಿಗೆ ನಾವು ಟ್ರಾಫಿ ಅನಾವರಣ ಮತ್ತು ನಮ್ಮದು ದಾಂಡೇಲಿ ಪ್ರೀಮಿಯರ್ ಲೀಗ್ನ ಆ್ಯಂಥಮ್ ಇದು ರಿಲೀಸ್ ಮಾಡಿದ್ವಿ. ಇವತ್ತು 8ನೇ ತಾರೀಕಿನಿಂದ 12ನೇ ತಾರೀಕುವರೆಗೆ ಮ್ಯಾಚಸ್ ಇದೆ. ಟೋಟಲ್ 8 ಟೀಮ್ ಪಾರ್ಟಿಸಿಪೇಟ್ ಮಾಡಿದೆ. 16 ಮ್ಯಾಚಸ್ ಆಗುತ್ತೆ ಲೀಗ್ ಕಮ್ ನಾಕೌಟ್ ಬೇಸಿಸ್ ಮೇಲೆ. ಮತ್ತು 12ನೇ ತಾರೀಕಿಗೆ ಫೈನಲ್ಸ್ ಇದೇ ಗ್ರೌಂಡಲ್ಲಿ. ಮತ್ತು ನಾವೊಂದು ರಣಜಿ ಪ್ಲೇಯರ್ಸಿಗೂ ಇನ್ವೈಟ್ ಮಾಡಿದ್ವಿ. ಒಂದ್ಸಲ ಕನ್ಫರ್ಮ್ ಆದ ನಂತರ ನಾವು ಯಾರು ರಣಜಿ ಪ್ಲೇಯರ್ ಅಂತ ಹೇಳ್ತೀವಿ ನಾವು ಕ್ಲೋಸಿಂಗ್ ಸೆರೆಮನಿಗೆ.
ಕಮಿಟಿಯ ಸಲಹೆಗಾರ ಸಚಿನ್ ಕಾಮತ್, ಕಾರ್ಯದರ್ಶಿ ಜೋಸೆಫ್ ಗೋನ್ಸಾಲ್ವಿಸ್, ಕಮಿಟಿಯ ಉಪಾಧ್ಯಕ್ಷ ಇಮಾಮ್ ಸರ್ವರ್, ಖಜಾಂಚಿ ನರಸಿಂಗ್ ರಾಟಿ, ಪ್ರಮುಖರಾದ ವಸೀಂ ಅಂಕೋಲೇಕರ್, ಸಂದೀಪ್ ರಜಪೂತ್, ಕುಲ್ದೀಪ್ ರಜಪೂತ್, ನಿತಿನ್ ಕಾಮತ್ ಮುಂತಾದವರು ಸಹಕರಿಸಿದರು. ಮಹಿಳೆಯರು ಆರ್ಥಿಕ ಸ್ವಾವಲಂಬನೆಗೆ ಮಾಸಿಕ ಸಂತೆ ಬಹುಮುಖ್ಯ ಪಾತ್ರವಹಿಸಲಿದೆ ಎಂದು ಉಪವಿಭಾಗಾಧಿಕಾರಿ ಮಮತಾದೇವಿ ಜಿಎಸ್ ಅಭಿಪ್ರಾಯಪಟ್ಟರು. ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವತಿಯಿಂದ ತಾಲೂಕ್ ಪಂಚಾಯಿತಿ ಕಾರ್ಯಾಲಯದಲ್ಲಿ ಆಯೋಜಿಸಿದ ಸಂಜೀವಿನಿ ಮಾಸಿಕ ಸಂತೆ ಪ್ರದರ್ಶನ ಹಾಗೂ ಮಾರಾಟ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆಯರು ತಯಾರಿಸಿದ ವಸ್ತುಗಳ ಮಾರಾಟವನ್ನ ನಾವೆಲ್ಲರೂ ಪ್ರೋತ್ಸಾಹಿಸಬೇಕಿದೆ. ಗ್ರಾಮೀಣ ಪ್ರದೇಶದ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಯಾಗಲು ಗ್ರಾಮೀಣ ಭಾಗದ ಸಂಜೀವಿನಿ ಸಂಘಟನೆ ಹಲವು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ ಎಂದರು.
ಉತ್ಪನ್ನಗಳ ಪ್ರದರ್ಶನ ಮಾಡುವ ಸಲುವಾಗಿ ಒಂದು ಪ್ರಿಯಾಂಕಾ ಮೇಡಮ್ ರವರು CEO ಅವಧಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸಿದ್ರು. ಆವಾಗ ನಮ್ಗೆ ಗೊತ್ತಾಯ್ತು ಎಷ್ಟು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಕೂಡ ಈ ಒಂದು ಸಂಜೀವಿನಿ ಅಥವಾ NRLM mission ಅಡಿಯಲ್ಲಿ ಎಷ್ಟೊಂದು ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಕೂಡ ಕಂಡುಕೊಂಡಿದ್ದಾರೆ. ಮತ್ತೆ ಈ ಒಂದರ ಮೂಲಕ ಅವರು ತಮ್ಮ ಕಲೆ ಏನಿದೆ ಅದನ್ನು ಮಾರುಕಟ್ಟೆಯ ಮುಂದೆ ಆ ಒಂದು ವಸ್ತು ಪ್ರದರ್ಶನದಲ್ಲಿ ಇಟ್ಟಾಗಷ್ಟೇ ನಮಗ್ ಗೊತ್ತಾಯ್ತು. ಅದಕ್ಕೊಂದು ರಿಕ್ವೈರ್ಮೆಂಟ್ ಇತ್ತು, ಬ್ರ್ಯಾಂಡಿಂಗ್ ಮತ್ತೆ ಟ್ರೈನಿಂಗು ಮತ್ತೆ ಅದಕ್ಕೊಂದು ಮಾರ್ಕೆಟ್. ಸೊ ಮತ್ತು ಚಂದಾವರದ ಪಂಚಾಯತ್ನ ಅಧ್ಯಕ್ಷರು, ನಾನು ಕೂಡ ಆ ಒಂದು ಅವತ್ತು ಪ್ರದರ್ಶನ ನೋಡಿದ ನಂತರನೇ ಅಲ್ಲಿ ನಾನು ಮಾರ್ಕೆಟ್ಗಳಿಗೆ ಯಾವ ರೀತಿ ಅವರಿಗೆ ಸಹಕಾರ ಅನುಕೂಲ ಆಗ್ಬೋದು ಅಂತ ಹೇಳಿ ಚಂದಾವರದಲ್ಲೂ ಕೂಡ ಪಂಚಾಯತ್ನ ಅಧ್ಯಕ್ಷರು, ಒಂದು ಒಕ್ಕೂಟದ ಮಹಿಳೆಯರು ಕೂಡ ಅವರವರು ತಮ್ಮ ತಮ್ಮ ಮಾಡಿದಂತ ಏನು ಆರ್ಟಿಕಲ್ಸ್ ಇತ್ತು ಅವೆಲ್ಲವನ್ನು ಕೂಡ ಅಲ್ಲೇ ಹೋಗಿ ಖುದ್ದಾಗಿ ನೋಡಿದ್ದೆ ನಾನು.
ತಾಲೂಕ್ ಪಂಚಾಯಿತಿ ಆಡಳಿತಾಧಿಕಾರಿ ವಿನೋದ್ ಅಣ್ವೇಕರ್, ಪಂಚತಾರಾ ಹೋಟೆಲ್ನಲ್ಲಿ ಸಿಗುವ ವಸ್ತುಗಳಿಗಿಂತ ಇಲ್ಲಿಯ ವಸ್ತುಗಳು ಗುಣಮಟ್ಟದಿಂದ ಕೂಡಿದೆ, ಸಾರ್ವಜನಿಕರು ಇದನ್ನ ಖರೀದಿಸಬೇಕು ಎಂದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ನಾಯ್ಕ್ ಮಾತನಾಡಿ, ಮಾಸಿಕ ಸಂತೆ ತಾಲೂಕಿನಲ್ಲಿ ಯಶಸ್ವಿಯಾಗ್ತಿದೆ. 26 ಪಂಚಾಯಿತಿಯ 1260 ಸದಸ್ಯರು ಇದ್ದು ವಿವಿಧ ಬಗೆಯ ವಸ್ತುಗಳನ್ನು ತಯಾರಿಸುವ ಮೂಲಕ ಇತರರಿಗೆ ಪ್ರೇರಣೆಯಾಗಿದೆ ಎಂದರು. ಸಹಾಯಕ ನಿರ್ದೇಶಕ ಕೃಷ್ಣಾನಂದ್, ಲೆಕ್ಕಾಧಿಕಾರಿ ಶ್ಯಾಮಲಾ, ಒಕ್ಕೂಟದ ಅಧ್ಯಕ್ಷೆ ಸರೋಜಾ ಶೆಟ್ಟಿ, ರಾಮ್ ಭಟ್ ಉಪಸ್ಥಿತರಿದ್ದರು. ವಿವಿಧ ಬಗೆಯ ತರಕಾರಿ, ತಿಂಡಿ ತಿನಿಸುಗಳು, ಗೃಹೋಪಯೋಗಿ ವಸ್ತುಗಳು, ಹಪ್ಪಳ, ಉಪ್ಪಿನಕಾಯಿ, ಬಟ್ಟೆ ಸೇರಿದಂತೆ ವಿವಿಧ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಜರುಗಿದ್ದು, ಸಾರ್ವಜನಿಕರು ಹಾಗೂ ಅಧಿಕಾರಿಗಳು ಸಂತಸದಿಂದ ವಸ್ತುಗಳನ್ನು ಖರೀದಿಸಿದರು.
ಹೋಟೆಲ್ನಲ್ಲಿ ಸಿಗುವಂತ ಕ್ಕಿಂತ ಒಳ್ಳೆಯ ಉತ್ಪನ್ನ ತಯಾರು ಮಾಡ್ತಾ ತಿಳ್ಕೊಂಡಿದ್ದೆ. ಪಂಚತಾರ ಹೋಟೆಲ್ದಲ್ಲಿ ನಾವು 1000 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ತೀವಿ ಅಥವಾ ಊಟ ಮಾಡ್ತೀವಿ, ಹಪ್ಪಳ ತಿಂತೇವೆ. ಬಟ್ ಇಲ್ಲಿ ಮಾಡಿದಂಥ ಪ್ರಾಡಕ್ಟ್, ನೀವೇನು ಪ್ರಾಡಕ್ಟ್ ತಯಾರು ಮಾಡಿದ್ರ ಅದಕ್ಕಿಂತ ಹೆಚ್ಚಿನ ಗುಣಮಟ್ಟದ್ದಿದೆ. ಅದಕ್ಕೆ ಬ್ರ್ಯಾಂಡ್ ಸಿಗ್ತಾ ಇಲ್ಲ. ಆ ಬ್ರ್ಯಾಂಡ್ ಸಿಗುವಂಥ ಅವಕಾಶ ಇದ್ದರೆ ನಿಮಗೆ ಮಹಿಳೆಯರಿಗೆ ಒಳ್ಳೆಯ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ ಹೆಚ್ಚಿನ ಮಾತಾಡಲಿಕ್ಕೆ ಹೋಗುದಿಲ್ಲ.
Joida ರಾಮನಗರದ ಕಿತ್ತೂರು ಚೆನ್ನಮ್ಮ ವಿದ್ಯಾರ್ಥಿನಿಯರ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಆಹಾರ ನೀಡಿಲ್ಲವೆನ್ನುವ ಕಾರಣ ಬುಧವಾರದಂದು ಪಾಲಕರು, ಸ್ಥಳೀಯ ಸಮಾಜ ಸೇವಕರು ವಸತಿ ಶಾಲೆಗೆ ಭೇಟಿ ನೀಡಿ ಶಾಲೆಯ ಮುಖ್ಯಾಧ್ಯಾಪಕರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ರಾಮನಗರದ ಕಿತ್ತೂರು ಚೆನ್ನಮ್ಮ ವಿದ್ಯಾರ್ಥಿನಿಯರ ವಸತಿ ಶಾಲೆಯಲ್ಲಿ 240 ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದು, ಅವರಿಗೆ ಸರ್ಕಾರ ಸೂಚಿಸಿದಂತೆ ಒಳ್ಳೆಯ ಹಾಗೂ ಗುಣಮಟ್ಟದ ಆಹಾರ ನೀಡಲಾಗುತ್ತಿಲ್ಲ ಎಂಬ ಆರೋಪ ಅನೇಕ ಬಾರಿ ಕೇಳಿಬಂದಿತ್ತು. ಅದಕ್ಕಾಗಿ ಬುಧವಾರದಂದು ವಿದ್ಯಾರ್ಥಿನಿಯರ ಪಾಲಕರು, ಸ್ಥಳೀಯ ಸಮಾಜ ಸೇವಕರು ಶಾಲೆಗೆ ಭೇಟಿ ನೀಡಿ ತಯಾರಿಸಲಾಗುತ್ತಿದ್ದ ಆಹಾರವನ್ನ ಪರೀಕ್ಷಿಸಿದಾಗ ಕಳಪೆ ಗುಣಮಟ್ಟದ ಆಹಾರ ನೀಡುತ್ತಿರುವುದು ಬೆಳಕಿಗೆ ಬಂದಿದೆ. ಅದಲ್ಲದೆ ವೇಳಾಪತ್ರಿಕೆಯಲ್ಲಿ ನಮೂದಿಸಲಾಗಿರುವಂತೆ ಆಹಾರ ನೀಡದಿರುವುದು ಸಹ ಬೆಳಕಿಗೆ ಬಂದಿದೆ. ಇದರಿಂದ ಆಕ್ರೋಶಿತರಾದ ಪಾಲಕರು ಬೆಳೆಯುತ್ತಿರುವ ನಮ್ಮ ಮಕ್ಕಳಿಗೆ ಈ ರೀತಿಯ ಆಹಾರ ನೀಡುತ್ತಿರುವುದನ್ನ ಪ್ರಶ್ನಿಸಿ ಶಿಕ್ಷಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದು ಇದೇ ರೀತಿ ಮುಂದುವರೆದ್ರೆ ನಮ್ಮ ಮಕ್ಕಳನ್ನ ಬೇರೆ ವಸತಿ ಶಾಲೆಗೆ ಇಲ್ಲವೇ ಮನೆಗೆ ಕರೆದುಕೊಂಡು ಹೋಗ್ತೇವೆ ಎಂದು ಪಾಲಕರು ಎಚ್ಚರಿಸಿದರು. ಪಾಲಕರನ್ನ ಸಂತೈಸಿದ ಮುಖ್ಯಾಧ್ಯಾಪಕರು ಮುಂದೆ ಈ ರೀತಿಯ ಘಟನೆ ನಡೆಯಲು ಅವಕಾಶ ನೀಡೋದಿಲ್ಲ ಎಂದು ಭರವಸೆ ನೀಡಿದರು. ಮಾಜಿ ಮುಖ್ಯಮಂತ್ರಿ HD Kumaraswamy ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ನೆರವೇರಿಸಿದರು.
ಮಂದಿರದ ಮುಖ್ಯ ಅರ್ಚಕ ವೇದಮೂರ್ತಿ ಅಮೃತೇಶ್ ಹಿರೇ ಪೂಜಾ ಕೈಂಕರ್ಯ ನೆರವೇರಿಸಿದರು. ದೇವಾಲಯದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ಪೂಜೆ ಸಹಕರಿಸಿದರು. ನಂತರ ಮಂದಿರದ ವತಿಯಿಂದ ಶಾಲು ಹೊದಿಸಿ ಪ್ರಸಾದ ನೀಡಿ ಗೌರವಿಸಿದರು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಇವೆರಡೂ ದೇವಾಲಯದ ದರ್ಶನದ ಬಳಿಕ ತಾಮ್ರಗೌರಿ ಮಂದಿರಕ್ಕೆ ಭೇಟಿ ನೀಡಿ ದೇವಿ ದರ್ಶನ ಪಡೆದರು. ಇವೆರಡೂ ಮಂದಿರದಲ್ಲಿ ದೇವಾಲಯದವರು ಪ್ರಸಾದ ನೀಡಿ ಗೌರವಿಸಿದರು. ಈ ವೇಳೆ ಮಹಾಬಲೇಶ್ವರ ದೇವಾಲಯದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಜಿಲ್ಲೆ, ತಾಲೂಕ್ ಹಾಗೂ ಸ್ಥಳೀಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸ್ಥಳೀಯ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ದರು. ಮಹಾಗಣಪತಿ ಮಂದಿರದಲ್ಲಿ ಪೂಜೆ ನೆರವೇರಿಸಿ ನಿಮಗೆ ಅಧಿಕಾರ ಸಿಕ್ಕು ಜನರಿಗೆ ಉತ್ತಮ ಆಡಳಿತ ಸಿಗಲಿ ಎಂದು ಪ್ರಾರ್ಥಿಸುತ್ತಿರುವ ವೇಳೆ ದೇವರ ತಲೆಯ ಮೇಲಿಂದ ಬಲಗಡೆ ಪ್ರಸಾದ ಬಿದ್ದಿತ್ತು. ಇದರಿಂದ ಕುಮಾರಸ್ವಾಮಿಯ ಮೇಲೆ ಪ್ರಥಮ ಪೂಜಿತನ ಅಭಯ ಸಿಕ್ಕಂತಾಗಿದೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.